ಭಾರತದಿಂದ ಅನೇಕರು ಹೊರದೇಶಗಳಿಗೆ ಹೋಗಿ ಅಧ್ಯಯನ, ಉದ್ಯೋಗವನ್ನು ಮಾಡುತ್ತಾರೆ. ಏಷ್ಯಾದ ದೇಶಗಳಿಂದ ಹಿಡಿದು ಯುರೋಪ್ ಮತ್ತು ಅಮೆರಿಕದವರೆಗೆ ಪ್ರಪಂಚದ ಅನೇಕ ಭಾಗಗಳಲ್ಲಿ ಭಾರತೀಯರು ವಾಸಿಸುವುದನ್ನು ನಾವು ಕಾಣಬಹುದು. ಆದರೆ ಕೆಲವು ದೇಶಗಳಲ್ಲಿ ಮಾತ್ರ ಭಾರತೀಯರು ಕಾಣಸಿಗುವುದು ತೀರಾ ವಿರಳ ಅಥವಾ ಇಲ್ಲವೇ ಇಲ್ಲ ಅನ್ನಬಹುದು. ಪ್ರವಾಸ ಮಾಡುವ ಮೂಲಕ ಮಾತ್ರ ಈ ದೇಶಗಳನ್ನು ನೀವು ಕಣ್ತುಂಬಿಕೊಳ್ಳಬಹುದು. ಆದರೆ ಆ ದೇಶಗಳಲ್ಲಿ ಭಾರತೀಯರು ವಾಸಿಸುವುದಿಲ್ಲ. ಅವು ಯಾವುವು ಎಂಬುದನ್ನು ನೋಡೋಣ ಬನ್ನಿ. Vatican City. ನೀವು ವ್ಯಾಟಿಕನ್ ಸಿಟಿಯ ಬಗ್ಗೆ ಈಗಾಗಲೇ ಸಾಕಷ್ಟು ತಿಳಿದುಕೊಂಡಿರುತ್ತೀರಿ. ಇದು ಪ್ರಪಂಚದ ಅತಿ ಚಿಕ್ಕ ದೇಶ. ರೋಮ್ನ ಹೃದಯ ಭಾಗದಲ್ಲಿರುವ ಈ ವ್ಯಾಟಿಕನ್ ಸಿಟಿಯು ಕ್ಯಾಥೋಲಿಕ್ ಧರ್ಮದ ಆಧ್ಯಾತ್ಮಿಕ ಕೇಂದ್ರವಾಗಿದೆ. ಈ ಸಣ್ಣ ದೇಶದಲ್ಲಿ ಸೇಂಟ್ ಪೀಟರ್ಸ್ ಬೆಸಿಲಿಕಾ ಮತ್ತು ವ್ಯಾಟಿಕನ್ ವಸ್ತು ಸಂಗ್ರಹಾಲಯಗಳಂತಹ ಪ್ರಸಿದ್ಧ ಸ್ಥಳಗಳನ್ನು ನೋಡಬಹುದು. ಆದರೆ ನಿಮಗೆ ಗೊತ್ತಿರಲಿ, ಭಾರತೀಯರು ಇಲ್ಲಿಗೆ ಪ್ರವಾಸಿಗರಾಗಿ ಹೋಗಬಹುದೇ ವಿನಃ ಇಲ್ಲಿ ಯಾವ ಭಾರತೀಯರು ವಾಸಿಸುವುದಿಲ್ಲ. San Marino. ಇಟಲಿಯಿಂದ ಸುತ್ತುವರೆದಿರುವ ಸ್ಯಾನ್ ಮರಿನೋ ಅಪೈನೈನ್ ಪರ್ವತಗಳಲ್ಲಿ ನೆಲೆಸಿರುವ ಸುಂದರವಾದ ದೇಶವಾಗಿದೆ. ಇದು ವಿಶ್ವದ 5ನೇ ಚಿಕ್ಕ ದೇಶವಾಗಿದ್ದು 61 ಕಿಲೋಮೀಟರ್ಗಿಂತ ಸ್ವಲ್ಪ ಹೆಚ್ಚು ಭೂಪ್ರದೇಶವನ್ನು ಹೊಂದಿದೆ. ವಿಶ್ವದ ಅತ್ಯಂತ ಹಳೆಯ ಗಣರಾಜ್ಯಗಳಲ್ಲಿ ಒಂದಾಗಿರುವ ಈ ಪುಟ್ಟ ದೇಶವು ತನ್ನ ಭವ್ಯವಾದ ಕಟ್ಟಡಗಳು, ಸುಂದರ ದೃಶ್ಯಗಳು ಮತ್ತು ಹಳೆಯ ಸಂಪ್ರದಾಯಗಳಿಗೆ ಹೆಸರುವಾಸಿಯಾಗಿದೆ. ಪ್ರಪಂಚದಾದ್ಯಂತ ಪ್ರವಾಸಿಗರು ಇಲ್ಲಿಗೆ ಬರುತ್ತಾರೆ. ಹಾಗೆಯೇ ಭಾರತೀಯರು ಇಲ್ಲಿಗೆ ಬರುತ್ತಾರೆ. ಆದರೆ ಇಲ್ಲಿ ವಾಸಿಸುವ ಭಾರತೀಯರನ್ನು ಹುಡುಕ ಹೊರಟರೆ ಕಾಣಸಿಗುವುದಿಲ್ಲ. Bulgaria. ಬಲ್ಗೇರಿಯಾ ಯುರೋಪಿನ ಅತ್ಯಂತ ಸುಂದರವಾದ ದೇಶವಾಗಿದ್ದು ಇಲ್ಲಿ ಕಡಲ ತೀರಗಳು, ಕಪ್ಪು ಸಮುದ್ರ ಮತ್ತು ಬಾಲ್ಕನ್ ಪರ್ವತಗಳನ್ನು ನೀವು ನೋಡಬಹುದು. ಆದರೆ ಇಷ್ಟೊಂದು ಸೌಂದರ್ಯ ಮತ್ತು ಸಂಸ್ಕೃತಿಯ ಹೊರತಾಗಿಯೂ ಇಲ್ಲಿ ವಾಸಿಸುವ ಯಾವುದೇ ಭಾರತೀಯರು ನಿಮಗೆ ಸಿಗುವುದಿಲ್ಲ. ಅಂದರೆ ನೀವು ಇಲ್ಲಿಗೆ ಭೇಟಿ ನೀಡಬಹುದು, ಆದರೆ ವಾಸಿಸುವ ಮನಸ್ಸು ಮಾಡುವ ಹಾಗಿಲ್ಲ. ತುವಾಲು. ಎಲ್ಲಿಸ್ ದ್ವೀಪಗಳು ಎಂದು ಸಹ ಕರೆಯುವ ತುವಾಲು ಒಂದು ದ್ವೀಪ ರಾಷ್ಟ್ರವಾಗಿದೆ. ತುವಾಲು ವಿಶ್ವದಲ್ಲಿ ಎರಡನೇ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ಸ್ವತಂತ್ರ ರಾಷ್ಟ್ರವಾಗಿದೆ ಮತ್ತು ಜಗತ್ತಿನ 4ನೇ ಅತಿ ಚಿಕ್ಕ ದೇಶವಾಗಿದೆ. ಇದು 9 ಹವಳ ದ್ವೀಪಗಳಿಂದ ಮಾಡಲ್ಪಟ್ಟಿದೆ ಮತ್ತು ಇದರ ಸಮುದ್ರ ಸೌಂದರ್ಯ ಅದ್ಭುತವಾಗಿದೆ. ಭಾರತೀಯರು ಇಲ್ಲಿಗೆ ಭೇಟಿ ನೀಡಬಹುದು, ಆದರೆ ಇಲ್ಲಿ ಶಾಶ್ವತವಾಗಿ ವಾಸಿಸುವ ಯಾವುದೇ ಭಾರತೀಯರು ನಿಮಗೆ ಸಿಗುವುದಿಲ್ಲ. Greenland.
Greenland ಡೆನ್ಮಾರ್ಕ್ ದೇಶದ ಸ್ವಯಂ ನಿರ್ವಹಿತ ಪ್ರಾಂತ್ಯವಾಗಿದೆ. ಇದು ಭೌಗೋಳಿಕವಾಗಿ ಉತ್ತರ America ಖಂಡಕ್ಕೆ ಸೇರಿದ್ದರೂ ರಾಜಕೀಯವಾಗಿ ಹಾಗೂ ಐತಿಹಾಸಿಕವಾಗಿ Europe ಖಂಡಕ್ಕೆ ಸೇರಿದೆ. ಈ ಸುಂದರವಾದ Greenland ತುಂಬಾ ಶೀತ ಮತ್ತು ಹಿಮಾವೃತ ದೇಶವಾಗಿದ್ದು ವಿಶ್ವದ ಅತಿ ದೊಡ್ಡ ದ್ವೀಪಗಳಲ್ಲಿ ಒಂದಾಗಿದೆ. ಇಲ್ಲಿ ಜನಸಂಖ್ಯೆ ತುಂಬಾ ಕಡಿಮೆ ಇದೆ. ಭಾರತೀಯರು ಇಲ್ಲಿಗೆ ಭೇಟಿ ನೀಡಲು ಬರಬಹುದಾದರೂ ಯಾವೊಬ್ಬ ಭಾರತೀಯನು ಗ್ರೀನ್ಲ್ಯಾಂಡ್ನಲ್ಲಿ ಶಾಶ್ವತವಾಗಿ ವಾಸಿಸುವಂತಿಲ್ಲ. ಉತ್ತರ ಕೊರಿಯಾ. ಉತ್ತರ ಕೊರಿಯಾ ದೇಶವು ತನ್ನ ಜನರಿಗೆ ಕಟ್ಟುನಿಟ್ಟಾದ ನಿರ್ಬಂಧಗಳು, ಮುಚ್ಚಿದ ಗಡಿಗಳು ಮತ್ತು ವಿಭಿನ್ನ ರೀತಿಯ ಆಡಳಿತ ವ್ಯವಸ್ಥೆಗೆ ಹೆಸರುವಾಸಿಯಾಗಿದೆ. ಭಾರತೀಯರು ಪ್ರವಾಸಿಗರಾಗಿಯೂ ಸಹ ಅಲ್ಲಿಗೆ ಹೋಗಲು ಸಾಧ್ಯವಿಲ್ಲ ಮತ್ತು ಅಲ್ಲಿ ಶಾಶ್ವತವಾಗಿ ವಾಸಿಸುವ ಭಾರತೀಯರು ಖಂಡಿತ ಯಾರೂ ಇಲ್ಲ. ಉತ್ತರ ಕೊರಿಯಾ ಅತ್ಯಂತ ವಿಚಿತ್ರವಾದ ದೇಶವಾಗಿದೆ. ಆದರೆ ಇಲ್ಲಿನ ಪ್ರವಾಸಿ ಸ್ಥಳಗಳು ಮಾತ್ರ ಬಹಳ ಸುಂದರವಾಗಿವೆ. ಪಾಕಿಸ್ತಾನ. ಇನ್ನು ಪಾಕಿಸ್ತಾನದ ಬಗ್ಗೆ ನಿಮಗೆ ಹೇಳುವುದೇ ಬೇಕಿಲ್ಲ. ಇಲ್ಲಿ ಭಾರತೀಯರು ಹೋಗಿ ವಾಸಿಸುವುದು ಒತ್ತಟ್ಟಿಗಿರಲಿ, ಮುಸ್ಲಿಮೇತರರಾಗಿ ಈ ದೇಶದ ಜನರೇ ನೆಮ್ಮದಿಯಿಂದ ಬದುಕುವುದು ಸಹ ದುಸ್ತರವಾಗಿದೆ. ಯಾವ ಭಾರತೀಯರು ವಾಸಿಸದ ದೇಶಗಳ ಪಟ್ಟಿಯಲ್ಲಿ ಪಾಕಿಸ್ತಾನವನ್ನು ಸೇರಿಸಲಾಗಿದೆ. ರಾಜಕೀಯ ಉದ್ವಿಗ್ನತೆ, ಭಾರತದೊಂದಿಗೆ ಸದಾಕಾಲ ಘರ್ಷಣೆ ಮತ್ತು ವಲಸೆಯಿಂದಾಗಿ ಇಲ್ಲಿ ವಾಸಿಸುವ ಭಾರತೀಯರ ಸಂಖ್ಯೆ ಬಹಳ ಕಡಿಮೆ ಅಥವಾ ಇಲ್ಲವೇ ಇಲ್ಲ ಅನ್ನಬಹುದು. ಇವಿಷ್ಟು ಭಾರತೀಯರು ವಾಸಿಸದ ದೇಶಗಳು. ಮತ್ತೆ ಯಾವುದಾದರೂ ಇದ್ದರೆ ಕಾಮೆಂಟ್ ಮಾಡಿ. ನಮಸ್ಕಾರ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.